ಒಂದು ಹಳ್ಳಿಯಲ್ಲಿ ಯಾವುದೋ ಮೈಸ್ನ ಕೆಲಸ ಮಾಡ್ಕೊಂಡು ಇದ್ದೆ ನಾನು. ಮೂಲೆಯಲ್ಲಿ ಒಂದು 5 ಹಳ್ಳಿ ಕೆಲಸ ಮಾಡ್ಕೊಂತ ನಾನು ಮೈಸ್ ಕೆಲಸ ಮಾಡ್ಕೊಂತ ಇದ್ವಾಗ ಹಂಗೆ ಮಾಡ್ತೇನೆ. ನಾನು ಜನಕ್ಕೆಲ್ಲ ಏನು ಮಾಡಬೇಕು, ಅಕ್ಕಿ ಕಾರ್ಡು, ಐಡೆಂಟಿ ಕಾರ್ಡು, ಮುದಿಯರಿಗೆ ಸಂಬಳ ಇಂಥವು ಮಾಡ್ಕೊಂತ ಬಂದೆ ನಾನು. ಮಾಡ್ಕೊಂತ ಬಂದಮೇಲೆ ನಮ್ಮನ್ನು ಗುರುತಿಸಿದ್ರು ಅವರು. ಒಂದು ಹೆಣ್ಣಿಗೆ ಸ್ಥಾನ ಕೊಡ್ತೀವಿ, ಒಂದು ಗಂಡಿಗೆ ಸ್ಥಾನ ಕೊಡ್ತೀವಿ, ಇವ್ರು ಕೊಟ್ಟರೆ ಚೆನ್ನಾಗಿ ಮುಂದೆ ಅವ್ರಿಗೆ ಹೆಂಡ್ರಿಲ್ಲ ಮಕ್ಕಳೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರಂತ 4 ಜನ ಹೆಣ್ಮಕ್ಳು ಮಾತಾಡೋದು ನಾನು ಕಿವಾಗ ಹಾಕ್ಕೊಂಡೆ. ಕಿವಾಗ ಹಾಕಿದ ಮೇಲೆ ನಾನೇನು ಮಾಡಿದೆ, ನಿಂತ್ಕೊಂಡೆ, ಎಲೆಕ್ಷನ್ ನಿಂತೆ. ಅಂದರೆ MLA ಆಗಲು MP ಆಗಲು ಬಂದು ಕೇಳಿದ್ರು ಕೂಡ ನಾನು ಸರಿದಿಲ್ಲ. ಎದಕ್ಕೆ ಊರಿಗೆ ಎದುರಾಗಿ ನಿಂತೆ. ನಿಂತ ಮೇಲೆ ಏನಂದ್ರೆ ಆ ಊರು ಗಂಡಸರು ಜೋಗಪ್ಪಾರ್ ಅಂದರೆ ನಮ್ಮ ಕಡೆಗೆ ಜೋಗಪ್ಪಾರ್ ಅಂತಾರೆ. ಜೋಗಪ್ಪಾರ್ ಹಿಂದೆ ಹೋಗಿ ನಾವು ಕೆಲಸ ಮಾಡ್ಕೊಂಬರ್ಬೇಕಾ, ಅವ್ರ ಹಿಂದೆ ಅಡ್ಡಾಡ್ಬೇಕಾ, ನಾವು DC ಆಫೀಸ್ಗೆ ಹೋಗ್ಬೇಕಾ, ತಾಲೂಕು ಆಫೀಸ್ಗೆ ಹೋಗ್ಬೇಕಾ ಅಂದರು. ಎದಕ್ಕೆ ನಾವು ಪೂಜೆಗೆ ಬೇಕು, ಮದುವೆಗೆ ಬೇಕು, ಶುಭ ಕಾರ್ಯಕ್ಕೆ ಎಲ್ಲದಕ್ಕೆ ಬೇಕು. ಯಾಕೆ ಇದಕ್ಕೆ ಬೇಡ? ಈಗ ನಮಗೇನು ಹೆಂಡ್ರು ಮಕ್ಳು ಅದಾರ? ಹಾಂ, ಹೆಂಡ್ರು ಮಕ್ಳು ಅದಾರ ನಮಗೆ? ನಾವು ಸಂಪಾದನೆ ಮಾಡೋದೇನಿಲ್ಲ. ಏನು ಬರತ್ತೆ ಫೆಸಿಲಿಟಿ ಗೋರ್ಮೆಂಟಿಂದ ನಾನು DC ಹತ್ರ ಮಾತಾಡಿ ನಿಮಗೆ ಹೆಚ್ಚಿಂದು ಅನುದಾನ ಬಿಡಿಸ್ಕೊಂಬಂದು ಕೆಲಸ ಮಾಡಿಕೊಡ್ತೀನಿ. ಹಂಗಾಗಿ ಒಂದ್ಸಲ ವೋಟ್ ಮಾಡಿರಿ ಅಂತ ನಾನು ಕೇಳ್ತೀನಿ. ಕೇಳಿ ನಿಂತ್ಕೊಂಡೆ. ನಿಂತ್ಕೊಂಡ್ಮೇಲೆ 8 ಓಟ್ನಲ್ಲಿ ಸೋತೆ. ಹಾಕ್ಲಿಲ್ಲ, 8 ಓಟ್ನಲ್ಲಿ ಸೋತ್ಬಿಟ್ಟೆ ನಾನು. 8 ಓಟ್ನಲ್ಲಿ ಅಂದರೆ 10 ಲಕ್ಷ ಖರ್ಚು ಮಾಡೀನಿ. ಒಂದು ಗ್ರಾಮ ಪಂಚಾಯತ್ಗೆ 10 ಲಕ್ಷ, ಒಂದು ಮುಪ್ಪಟ್ಟು ಕೊಟ್ಟಿನಿ, 1000 ರೂಪಾಯಿ ದುಡ್ಡು ಕೊಟ್ಟೀನಿ, ಆದರೆ ಹಾಕಿಲ್ಲ, ಸೋತೆ. ಸೋತದ ಮೇಲೆ ಏನಾಯಿತು, ಸೋತದ್ದು ಒಳ್ಳೆಯದು, ಸೋತಿದ ಮೇಲೆ ಗೆಲುವು ಇದ್ದಿದ್ದೆ. ಅವಾಗೆ ನನಗೆ ಚೆನ್ನಾಗಿ ಇದು ಬಂತು ಜ್ಞಾನ. ಸೋತ್ರು ಕೂಡ ಅವರತ್ತೆ ನಾನು ಅವ್ರಿಗೆ ಹೋಗಿ ಗೆದ್ದ ಮೇಲೆ, ಅವ್ರು ನಮ್ಮ ಮಾವರೇ ಸ್ವಂತ, ಅವ್ರು ಗೆದ್ದ ಮೇಲೆ ಹೋಗಿ ಹೂವಿನಾರ ಹಾಕಿ ಅವ್ರ ಜೊತೆಗೆ ನಾನು 5 ವರ್ಷನ ಅವ್ರ ಜೊತೆಗೇನೆ ಕೆಲಸ ಮಾಡ್ಕೊಂತ ಬಂದೆ. 5 ವರ್ಷ ಕೆಲಸ ಮಾಡ್ಕೊಂತ ಬಂದಮೇಲೆ ಅವರಂದರು, ಜೋಗಮ್ಮ ಪಾಪ ಹೋದ್ಸಲ ಇಷ್ಟೆಲ್ಲ ಹೆಲ್ಪ್ ಮಾಡಿದ, ಅವ್ರಿಗೆ ಹೆಂಡ್ರಿಲ್ಲ ಮಕ್ಕಳಿಲ್ಲ, ನಾವಾದರೆ ಹೆಂಡ್ರಿಗೆ ಮಾಂಗಲ್ಯ ಚೈನ ಮಾಡಿಸಿ ಹಾಕ್ತೀವಿ, ಆಯಮ್ಮ ಏನು ಮಾಡ್ತಾಳೆ, ಗಂಡಿಲ್ಲ ಹೆಂಡ್ರಿಲ್ಲ ಮಕ್ಕಳಿಲ್ಲ, ಆಯಮ್ಮ ಜನಕ್ಕೋಸ್ಕರ ಸೇವೆ ಮಾಡ್ತಾಳೆ, ಈಗ ನೋಡ್ತಿದ್ವಲ್ಲ ನಾವು ಅಂತಂದು ಗುರುತಿಸಿ ಮತ್ತೆ ನಾನು ಎಲೆಕ್ಷನ್ ನಿಂತೆ. ಎಲೆಕ್ಷನ್ ನಿಂತ ಮೇಲೆ ಮೆಜಾರಿಟಿನಿಂದ 16 ನನ್ನ ವಾರ್ಡಿನಲ್ಲಿ ಬಂದ್ಬಿಟ್ಟು 1600 ಓಟು ಇದೆ. 1600 ಓಟ್ನಾಗ ಒಂದು ಕೂಡ ಮಿಸ್ ಆಗಿಲ್ಲ, ಕಂಪಲ್ಸರಿ ಓಟ್ ಮಾಡಿದ್ದಾರೆ. 1600 ಓಟು ಮಿಸ್ ಆಗಿಲ್ಲ, ಕಂಪಲ್ಸರಿ ವೋಟಿಂಗ್ ಮಾಡಿದರು. ವೋಟಿಂಗ್ ಮಾಡಿದ ಮೇಲೆ ಚೆನ್ನಾಗಿ ಇವಾಗೆಲ್ಲ ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ಮಾನ್ಯ ಶಾಸಕರು ಆನಂದ್ ಸಿಂಗ್ ಸಾರ್ ಇದ್ದರು, BJP ಸರ್ಕಾರ ಇತ್ತು ನಮ್ಮದು, ಚೆನ್ನಾಗಿ ಕೆಲಸ ಮಾಡಿಕೊಡ್ತಿದ್ರು. ಈಚೆಗೆ ಕಾಂಗ್ರೆಸ್ ಸರ್ಕಾರ ಬಂತು, ಗಯ್ಯಪ್ಪ ಸಾರ್ ಅಂತ ಇದ್ದಾರ, ಅವರಿಂದ ನಮ್ಗೆ ಏನೂ ಆಗಿಲ್ಲ. ಈಗ ಇವಾಗ ಬಂದು ಕಾಂಗ್ರೆಸ್ನವರು ಹೇಳಿ ಹೋದರು. ಏನು ಹೇಳಿದ್ರಪ್ಪ ಅಂದರೆ, ನೀವು ಮುಂದೆ ಬರಬೇಕು, ನೀವು ಮುಂದೆ ಬರಬೇಕು. ಮುಂದೆ ಬಂದೀವಲ್ಲ ನಾವು, ನಾವು ಮುಂದೆ ಬಂದೀವಿ. ಈಗ ಗುರುತಿಸಿ ನಮಗೆ ಈಗ ZP ಆಮೇಲೆ TP ಬಂದೈತಲ್ಲ, ಸೀಟ್ ಕೊಡ್ತೀರಿ ನೀವು ನೋಡೋಣ. ಸರ್ಕಾರ ಕಾಂಗ್ರೆಸ್ ಸರ್ಕಾರ ಐತಲ್ಲ, ಸೀಟ್ ಕೊಡ್ತೀರಿ ನಮಗೆ ನೋಡೋಣ. ನಮ್ಮ ಡಿಸ್ಟ್ರಿಕ್ನಾಗ ನಮಗೆ ZP ಬಂದೈತಿ, TP ಬಂದೈತಿ, ಕೊಡ್ತೀರಿ ನೋಡೋಣ. ಯಾಕಂದ್ರೆ ಗುರ್ತಿಸ್ಕೊಂಡಿಲ್ಲ ನಾವು. ನೀವು ಬರ್ಬೇಕು ಮುಂದೆ ಮುಂದೆ ಅಂದರೆ ಬಂದೀವಲ್ರಿ ನಾವು ಮುಂದೆ, ನಾವು ಬಂದೀವಲ್ಲ ಮುಂದೆ. ಅವ್ರು ಹೇಳ್ತಾರೆ ನೀವು ಮುಂದೆ ಬರ್ರಿ, ನೀವು ಮುಂದೆ ಬರ್ರಿ ಅಂತ. ಮುಂದೆ ಬಂದವ್ರಿಗಿನ ಕೊಡ್ತೀರಿ. ಆಮೇಲೆ ನಾವೇನು ಇವತ್ತು 7-8 ಜನ ಗೆದ್ದಿದ್ದೀವಿ ಇಲ್ಲಿ karnataka ದಾಗ, ಮುಂದೆ 70 ಜನ ಗೆದ್ದಳ್ಬೇಕು ನಮ್ಮವರು, ನಮ್ಮ ಸಮಾಜದವರು ಅಂತ ಕೆಲಸ ಮಾಡ್ತಾರ. ಅವರು ಭಿಕ್ಷೆ ಅಲ್ಲ, ಅವರು ಭಿಕ್ಷೆ ಬರೀ ಸೆಕ್ಸ್ ವರ್ಕ್ ಅಲ್ಲ, ಅವ್ರಿಗೆ ಕೂಡ ಇವೆಲ್ಲ ಬಿಟ್ಟು ನಾವು ಸಮಾಜದಾಗ ಗುರುತಿಸ್ಕೋಬೇಕು ಅಂತಾರ. ಆದ್ರೆ ಸಮಾಜ ಏನ್ ಮಾಡ್ತಿ, ನಮ್ ಕೀಲಾಗಿ ನೋಡ್ತೈತಿ. ಕೀಲಾಗಿ ನೋಡಿದಾಗ ಅವ್ರಿಗೆ ಬೇಜಾರಾಕತ್ತಿ. ಅವಾಗ ಇವ್ರು ಏನ್ ಮಾಡ್ತಾರ, ಅವಾಗಿದ್ದು ನಮ್ ಕೆಲವರೆಲ್ಲ ಹೇಳ್ತಾರ, ಟ್ರೈನಾಗ ಹಂಗ್ ಮಾಡ್ತಾರ, ರೋಡ್ನಲ್ಲಿ ಹಿಂಗ್ ಮಾಡ್ತಾರ ನಿಮ್ಮವರೆಲ್ಲ. ನೀವು ಅವ್ರ ಮನಸ್ಸು ನೋಯಿಸಿದ್ರೆ ಅವ್ರು ಹಂಗ್ ಮಾಡ್ತಾರ. ನೀವು ಪ್ರೀತಿಯಿಂದ ನೋಡಿದ್ರೆ ನೀವು ಯಾಕೆ ಮಾಡ್ತಾರ? ಪ್ರೀತಿಯಿಂದ ನೋಡಿದ್ರೆ ಯಾಕೆ ಮಾಡ್ತಾರ? ಹಾಗಾಗಿ ಮತ್ತೆ ಏನು ಹೇಳೋದಂದ್ರೆ, ಮರ್ತೇ ಬಿಟ್ಟೆ ನಾನು. ವೇದಿಕೆ ಮೇಲೆ ಇರೋರನ್ನೆಲ್ಲ ನಮ್ಮ ಸಮುದಾಯದವರಿಗೆ ಎಲ್ಲ ನಮಸ್ಕಾರ, ಮತ್ತೆ ಮುಂದಿರೋರಿಗೆಲ್ಲ ನಮಸ್ಕಾರ. ಇಡೀ karnataka ದಾಗ ಯಾರನ್ನ ಸ್ವಂತ ನಿವಾಸ ಗೌರ್ಮೆಂಟ್ ಜಾಗದಾಗ ಯಾರನ್ನ ಚಪ್ರ ಹಾಕಿದಾರೆ ಅಂದ್ರೆ ಅದು ವಿಜಯನಗರ ಜಿಲ್ಲೆದಾಗ ನಾನು ಹಾಕ್ತೀನಿ 50 ಚಪ್ರ. ನೀವು ಕೇಳಿರ್ತೀರಿ, ಟಿವಿಯಲ್ಲಿ ಬಂತು, ಪೇಪರ್ನಲ್ಲಿ ಬಂತು. ಇಡೀ karnataka ದಾಗ 50 ನಿವಾಸಿಗಳು ನಾನು ಚಪ್ರ ಕೊಟ್ಟಿದ್ವಿ. ಇವತ್ತಿಗೆ ಜಮೀರ್ ಖಾನ ಸರ್ ಅವ್ರು ಏನು ಹೇಳಿದ್ದಾರೆ, ಇವತ್ತು MP election ಘೋಷಣೆ ಇದಾಗ್ಲಿ, ಆಮೇಲೆ ನಿಮಗೆ ರಿಜಿಸ್ಟರ್ ಮಾಡಿಕೊಡ್ತೀವಿ ಅಂತಂದರೆ. ಆಲ್ರೆಡಿ ನಾವು ಈಗ MP election ಆದ್ಮೇಲೆ ರಿಜಿಸ್ಟರ್ ಬಂದ್ಮೇಲೆ ಒಂದು ರ್ಯಾಲಿ ಇಟ್ಕೊಂಡಿದ್ವಿ. ಅದಕ್ಕೋಸ್ಕರ ನೀವು ಕೂಡ ಒಕ್ಕಟ್ಟಾಗಿರ್ಬೇಕು, ನಮ್ಮ ಜೊತೆ ಕೂಡಬೇಕು. ಇಡೀ karnataka ದವ್ರು ನಾವು ಏನದೀವಿ, ಮಂಗಳಮುಖಿಯರು ಎಲ್ಲರೂ ಒಕ್ಕಟ್ಟಾದ್ರೆ ನಮಗೇನ್ ಬೇಕಾಗೈತಿ ಅಂತಂದು ಒಬ್ರು ಆ ಕಡೆಗೆ ಹೋಗೋದು, ಒಬ್ರು ಈ ಕಡೆ ಹೋಗೋದು. ನಾನು 25 ವರ್ಷದಿಂದ ನೋಡ್ತಿದ್ದೀನಿ, ನಮ್ಮವರೇ ಸರಿ ಇಲ್ಲ, ನಮ್ಮವರೇ ಸರಿ ಇಲ್ಲ ಅಂದ್ಮೇಲೆ ಇದೇ ನಮಗೇನ್ ಸಪೋರ್ಟ್ ಬರ್ತೈತಿ? ಏನಿಲ್ಲ. ನಾವೆಲ್ಲ ಒಕ್ಕಟ್ಟಾಗಿ ಬರ್ರಿ, ಇದೊಂದು ಸ್ವಲ್ಪ ನಿಂದ್ರನ ಮುತ್ತಿಗೆ ಹಾಕನ ಎಲ್ ಕೆಲಸ ಮಾಡ್ಕೊಡೋದಿಲ್ಲ. ಹಾ, ಹಾಗೆ ಹಾಗೆ ನಮ್ಮಲ್ಲಿ ಓದ್ದರು ಇದ್ದಾರೆ, ಅವ್ರು ಓದಿ ತಕ್ಕಂಗ ಪೊಲೀಸ್ ಇಲಾಖೆಗೆ ಉದ್ಯೋಗ ಕೊಡ್ಬೇಕಂತ ನಾವು ಅವಲೇ ಜಮೀರ್ ಖಾನೆ ಅವ್ರಿಗೆ ಮನವಿ ಮಾಡಿದ್ದೀವಿ, ನಾವು ಅವ್ರು ಓದಿ ತಕ್ಕಂಗ ಮಾಡ್ರಿ. ಅವ್ರ ಯಾಕೆ ಭಿಕ್ಷಾಟನೆ ಮಾಡ್ತಾರೆ, ಸೆಕ್ಸ್ ವರ್ಕ್ ಮಾಡ್ತಾರ? ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರ. ಈಗ ನಾನೇ ನೋಡಪ್ಪ, ನಾನು 2ನೇ ಕ್ಲಾಸ್ ಓದಿನಿ. 2ನೇ ಕ್ಲಾಸ್ ಓದಿದ್ರೆ ನಾನು ಮೆಂಬರ್ ಅಂತಂದು ಮನೇಲೆ ಕುಂತ್ಕೊಂಡಿಲ್ಲ. ನಾನು 5 ಲಾರಿ ತಗೊಂಡು ಮರಳು ಹೊಡಿತೀನಿ. 5 ಅಂದ್ರೆ ಟ್ರಕ್ರ ಅಂತೀರಿ, ಏನಂತೀರಿ, ನಾವು ಲಾರಿ ಅಂತೀವಿ ನಮ್ಮ ಕಡೆಗೆ, ಟ್ರಾಕ್ಟ್ರಿ ಅಲ್ಲ, ಟ್ರಕ್. 5 ಲಾರಿ ಇದಾವೆ. ನಾನು ಮರಳು ವ್ಯವಹಾರ ಮಾಡ್ತಾ ಇದ್ದೀನಿ. ನಾನು ಆಗಿ ಇವಾಗ ಜೋಗ್ತಿ ಆಗಿ 25 ವರ್ಷ ಆಯ್ತು. ನಾನು 11 ವರ್ಷದಲ್ಲಿ ಆಗಿದ್ದೀನಿ. ಆದರೆ ನಾನು ಭಿಕ್ಷಾಟನೆ ಮಾಡಿಲ್ಲ, ನಾನು ಯಾವುದೇ ಮಾಡಿಲ್ಲ. ಆದರೆ ನಮ್ಮ ಮನೇಲಿ ಕೂಡ ನಮ್ಮನ್ನ ಹೊರಗ ಇದು ಮಾಡಿಲ್ಲ. ಹಂಗಾಗಿ ನಾವು ತಂದೆ ತಾಯಿ ಜೊತೆಗೆ ಇದ್ದೀವಿ. ಯಾವುದೋ ಒಂದು ಗ್ರಾಮದಾಗ ಇವತ್ತು ಕಾಂಗ್ರೆಸ್ನವ್ರಿಗೆ ಆಗ್ಲು BJPಯವ್ರಿಗೆ ಆಗ್ಲು ನಮ್ಮ ಊರು ಎಲ್ಲಿ ಐತೆ ಅಂತ ಗೊತ್ತಿಲ್ಲ.
ಕಾಂಗ್ರೆಸ್ನವ್ರಿಗೆ ಆಗ್ಲು BJPಯವ್ರಿಗೆ ಆಗ್ಲು ನಮ್ಮ ಊರು ಎಲ್ಲೈತಂತ ಗೊತ್ತಿಲ್ಲ. ಎಲ್ಲಿ ಹೊಸಪೇಟೆಯಿಂದ 3 ಕಿಲೋಮೀಟ್ರ್ ಅದು ಹಳ್ಳಿ ಎಲ್ಲ ಇಲ್ಲಿವರೆಗೆ ಗೊತ್ತಿಲ್ಲ. ಮೊನ್ನೆ MP election ಬಂದಾಗ ಹೇಳ್ತದಾರ. ಏನು ಹೇಳ್ಬೇಕು ನಾನು? ನಮ್ಮ ಪಂಚಾಯತಿ ಗೊತ್ತಿಲ್ಲ ಅಂದ್ರೆ ನೀವೇನು ರಾಜಕಾರಣ ಮಾಡ್ತೀರಿ? ಓಟಿಗೆ ಬಂದಾಗ ಒಂದು ಕೇಳಕ್ ಬರ್ತೀರಿ ನೀವು ಅಂತ ಮೊನ್ನೆ ತರಟಿಗೆ ತಗೊಂಡಾಗ ಮೊನ್ನೆ ಜಮೀರ್ ಅಹಮದ್ ಸಾರು ಮತ್ತು ನಾಗೇಂದ್ರ ಸಾರ್ ಅವರು ಬಂದು ಮನವಿ ಮಾಡಿ ಹೋಗಿದ್ದಾರೆ. ಅದಕ್ಕಾಗಿ ನಾನು ಹೇಳ್ತೀನಿ, ನಮ್ಮ ಸಮುದಾಯದಲ್ಲಿ ಈಗ ಜನರಲ್ ಸೆಕ್ರೆಟರಿ ಆಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಇವರು. ಅವರು ತಕ್ಷಣ ಕಾಂಗ್ರೆಸ್ ಸರ್ಕಾರ ಇದೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು DK Shivakumar ಅವ್ರಿಗೆ ಮತ್ತು ಗೃಹ ಇಲಾಖೆಯವರಿಗೆ ಮನವಿ ಮಾಡಿ ನಮ್ಮವ್ರಿಗೆ ಕೂಡ ಮುಂದೆ ಈಗ ಏನು ಬರುತ್ತೆ TP ZP ಅವರಿಗೆ ನೀವೆಲ್ಲ ಮಾತಾಡಿ ಮುಂದೆ ಇದು ಮಾಡಿದ್ರೆ ಅವರು ಮುಂದೆ ಹೋಗ್ತಾರೆ ಅಂತಂದು ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ. ಬಲೋ ಭಾರತ್ ಮಾತಾ ಕಿ.